Pratidina Devara Vakya.
ಕೀರ್ತನೆಗಳು ಮೂವತ್ತೇಳನೇ ಅಧ್ಯಾಯ ಮೂವತ್ತೊಂಬತ್ತನೆಯ ವಾಕ್ಯ, ನೀತಿವಂತರ ರಕ್ಷಣೆ ಯೆಹೋವನಿಂದಲೇ, ಇಕ್ಕಟ್ಟಿನಲ್ಲಿ ಆತನೇ ಅವರಿಗೆ ದುರ್ಗ ಸ್ಥಾನ. ಈ ವಾಕ್ಯದಲ್ಲಿ ದೇವರ ರಕ್ಷಣೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ನೀತಿವಂತರ ರಕ್ಷಣೆ ಯೆಹೋವನಿಂದಲೇ, ಇಕ್ಕಟ್ಟಿನಲ್ಲಿ ಆತನೇ ಅವರಿಗೆ ದುರ್ಗ ಸ್ಥಾನ ಎಂಬುದಾಗಿ. ಅಂದರೆ ಯೇಸುಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ನೀತಿವಂತರಾಗಿರುವಂಥ ಪ್ರತಿಯೊಬ್ಬೊಬ್ಬರ ರಕ್ಷಣೆ, ಅವರ ಜೀವಿತವನ್ನ ಕಾದು ಮುನ್ನಡೆಸುವಂತ ಜವಾಬ್ದಾರಿಯನ್ನ ಸ್ವತಃ ಕರ್ತನೇ ವಹಿಸಿಕೊಂಡಿದ್ದಾನೆ. ಇಕ್ಕಟ್ಟಿನಲ್ಲಿ ಆತನೇ ಅವರಿಗೆ ದುರ್ಗ ಸ್ಥಾನವಾಗಿದ್ದು ಅವರನ್ನು ಕಾಪಾಡಿ, ಪರಾಂಬರಿಸಿ, ಪೋಷಿಸಿ, ಬಲಪಡಿಸಿ ಮುನ್ನಡೆಸುವಂಥದ್ದು ಆತನೇ ಆಗಿದ್ದಾನೆ. ಆದ್ದರಿಂದ ಯೇಸುಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ನೀತಿವಂತರಾಗಿ ರಕ್ಷಣೆ ಅನುಭವದಲ್ಲಿ ನಡೆಯುತ್ತಾ ಇರುವಾಗ ವಿರೋಧಗಳನ್ನು ಕಂಡು, ಸಮಸ್ಯೆಗಳನ್ನು ಕಂಡು, ಇಕ್ಕಟ್ಟುಗಳನ್ನು ಕಂಡು ಹಿಂಜಾರಿ ಹೋಗಬೇಕಾಗಿರುವಂಥ, ಕುಗ್ಗಿ ಹೋಗಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಕಾರಣ, ನಮಗೊಬ್ಬ ಸಹಾಯಕನಿದ್ದಾನೆ. ಆತನು ಸರ್ವಶಕ್ತನು, ಸಕಲವನ್ನು ತನ್ನ ಮಾತಿನಿಂದ ಉಂಟು ಮಾಡಿರುವಂಥ ದೇವರು. ಆತನಿಂದ ಅಸಾಧ್ಯವಾದ ಕಾರ್ಯ ಒಂದೂ ಕೂಡ ಇಲ್ಲ. ಆತನು ಖಂಡಿತವಾಗಿ ನಮ್ಮ ಜೀವಿತವನ್ನ ಸಂರಕ್ಷಿಸಿ ನಮ್ಮನ್ನು ಉದ್ಧರಿಸಿ ನಡೆಸುವಂಥದ್ದು ನಿಶ್ಚಯವಾಗಿದೆ. ಆದರೆ ಆತನು ಕೆಲವೊಮ್ಮೆ ಕೆಲವೊಂದು ವಿಷಯಗಳನ್ನ ಒಂದು ಮಿತಿಯವರೆಗೂ ಅನುಮತಿಸುತ್ತಾನೆ. ಕಾರಣ, ನಮ್ಮ ಜೀವಿತವು ಆ ಸಮಸ್ಯೆಗಳ, ಇಕ್ಕಟ್ಟುಗಳ ಮಧ್ಯದಲ್ಲಿ ಸುಂದರವಾಗಿ ರೂಪುಗೊಳ್ಳಬೇಕು, ಜಯಶಾಲಿಗಳಾಗಿ ಬದಲಾಗಬೇಕು ಎಂಬುದಕ್ಕಾಗಿ ದೇವರು ನಮ್ಮನ್ನು ಒಂದು ಮಿತಿಯಲ್ಲಿ ಸಮಸ್ಯೆಗಳ ಮಧ್ಯದಲ್ಲಿ, ಇಕ್ಕಟ್ಟುಗಳ ಮಧ್ಯದಲ್ಲಿ, ಕೆಲವೊಂದು ವಿರೋಧಗಳ ಮಧ್ಯದಲ್ಲಿ ನಡೆಸುತ್ತಾರೆ. ಆದರೆ ಕುಂದಿ ಹೋಗದೆ ಅವುಗಳೆಲ್ಲವುಗಳ ಮಧ್ಯದಲ್ಲಿ ನನ್ನ ರಕ್ಷಣೆಯು ಯೆಹೋವನಿಂದಲೇ, ಇಕ್ಕಟ್ಟಿನಲ್ಲಿ ಆತನೇ ನನಗೆ ದುರ್ಗ ಸ್ಥಾನ ಎಂಬುದಾಗಿ ದೃಢವಾಗಿ ನಂಬಿ ಜೀವಿತವನ್ನು ಮುನ್ನಡೆಸುವುದಾದರೆ ಆ ಸಮಯದಲ್ಲಿ ಕರ್ತನ ವಿಶೇಷವಾದಂಥ ಕೃಪೆಯು, ಆತನ ಒದಗಿಸುವಿಕೆಗಳು ನಿಮ್ಮ ಜೀವಿತಕ್ಕೆ ಅನುಗ್ರಹಿಸಲ್ಪಟ್ಟು ನೀವು ಆ ಇಕ್ಕಟ್ಟುಗಳನ್ನು ಪಾರು ಮಾಡಿ ಜಯಶಾಲಿಗಳಾಗಿ ಬದಲಾಗುವಂತೆ ದಿವಸಗಳು ಮಾರ್ಪಡುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ಸಮಸ್ಯೆಗಳನ್ನು ಕಂಡು, ವಿರೋಧಗಳನ್ನು ಕಂಡು ಭಯಪಡಬೇಡಿ. ನಿಮ್ಮನ್ನು ನೀತಿವಂತರನ್ನಾಗಿ ಮಾಡಿರುವಂಥ ಯೇಸು ಕ್ರಿಸ್ತನು ನಿಮ್ಮ ಜೀವಿತದ ಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾನೆ. ಆತ ನಿಮ್ಮ ಜೀವಿತದಲ್ಲಿ ಗಮನಿಸದೇ ಇರುವಂತಹ ಕಾರ್ಯ ಯಾವುದೂ ಕೂಡ ಇಲ್ಲ. ನಿಮ್ಮನ್ನೊಂದು ಕ್ಷಣವೂ ಕೂಡ ಆತನು ಕೈ ಬಿಡುವುದಿಲ್ಲ, ಮರೆತು ಬಿಡುವುದಿಲ್ಲ. ಆತನು ಯಾವಾಗಲೂ ನಿಮ್ಮ ಮೇಲೆ ದೃಷ್ಟಿಯನ್ನ ಇಟ್ಟು ಮುನ್ನಡೆಸುತ್ತಾ ಇದ್ದಾನೆ ಎಂಬುದನ್ನ ತಿಳಿದು ಪರಿಸ್ಥಿತಿಗಳು ಹೇಗೆ ಇದ್ದರೂ ಕೂಡ ಆತನ ಮೇಲೆ ಭರವಸೆಯಿಂದ ಜೀವಿಸುವುದಾದರೆ ಖಂಡಿತವಾದ ಜಯಗಳನ್ನು, ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ ಎಂಬುದನ್ನು ತಿಳಿದು ನೀತಿವಂತಿಕೆಯಲ್ಲಿ ದೃಢವಾಗಿ ನೆಲೆಗೊಂಡವರಾಗಿ ಕರ್ತನ ನಾಮದ ಮಹಿಮೆಗೋಸ್ಕರ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ.
ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಿರುವ ಪ್ರಕಾರವಾಗಿ ನೀತಿವಂತರ ರಕ್ಷಣೆ ಯೆಹೋವನಿಂದಲೇ, ಇಕ್ಕಟ್ಟಿನಲ್ಲಿ ಆತನೇ ಅವರಿಗೆ ದುರ್ಗ ಸ್ಥಾನ. ಅಪ್ಪ, ನಮ್ಮ ಜೀವಿತಗಳಲ್ಲಿ ಯೇಸು ಕ್ರಿಸ್ತ ರಕ್ತದಿಂದ ತೊಳೆಯಲ್ಪಟ್ಟು ನೀತಿವಂತರಾಗಿರುವಂಥ ನಮ್ಮ ಜೀವಿತದ ಜವಾಬ್ದಾರಿಯನ್ನ ನೀವು ವಹಿಸಿಕೊಂಡಿರುವುದಕ್ಕಾಗಿ ನಿಮಗೆ ಸ್ತೋತ್ರಗಳು. ನೀವೇ ನಮ್ಮ ರಕ್ಷಕನು, ನಮ್ಮ ದುರ್ಗ ಸ್ಥಾನವೂ ಆಗಿರುವುದಕ್ಕಾಗಿ ನಿನಗೆ ಮಹಿಮೆ ಉಂಟಾಗಲಿ. ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳನ್ನು ನಿನ್ನ ಸುರಕ್ಷತೆಯಲ್ಲಿ ಮರೆ ಮಾಡಿ ಆಶೀರ್ವಾದ ಮಾರ್ಗದಲ್ಲಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ತಡೆಗಳನ್ನು ನೀಗಿಸು ರಾಜ. ಯೇಸುವಿನ ನಾಮದಲ್ಲಿ ಎಲ್ಲ ವಿರೋಧಗಳು ನೀಗಲಿ, ಎಲ್ಲ ಅವಶ್ಯಕತೆಗಳು ಸಂಧಿಸಲ್ಪಡಲಿ, ಕೊರತೆಗಳು ನೀಗಿ ವಿಶೇಷವಾದಂಥ ಮಾನ ಗೌರವಗಳು ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಶತ್ರುವಿಗೆ ಸೋಲುಂಟಾಗಲಿ, ವಿರೋಧಗಳೆಲ್ಲ ಲಯವಾಗಿ ಹೋಗಿ ಹಳ್ಳಗಳನ್ನು ದಿಣ್ಣೆಗಳನ್ನು ಸಮ ಮಾಡಿ ಅಪ್ಪ ಜೀವಿತಗಳನ್ನು ಮುನ್ನಡೆಸು, ಆಶೀರ್ವದಿಸುವಪ್ಪ. ನೀನ್ ಜೊತೆಗಾರನಾಗಿದ್ದು ಕೊನೆಯವರೆಗೂ ಅಪ್ಪ ನಂಬಿಗಸ್ತರಾಗಿ ಓಡುವುದಕ್ಕೆ ಸಹಾಯ ಮಾಡು, ಬಲಪಡಿಸು, ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಎಲ್ಲದರಲ್ಲೂ ಪೂರ್ಣ ಜಯಶಾಲಿಗಳಾಗುವುದಕ್ಕೆ ಸಹಾಯ ಮಾಡು. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ರ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.